ಬಹಳ ಅಂದ್ರೆ ಬಹಳ ಖುಷಿಯ ವಿಚಾರ. ನಮ್ಮ ಸಾರಿ, ನನ್ನ ವಾಯ್ಸ್ ಹೋಗಿದೆ. ತುಳು ಇಂಡಸ್ಟ್ರಿಯಿಂದ ಇಂಥ ಒಂದು ಅದ್ಭುತವಾದ ಫಿಲ್ಮ್ ಬಂದಿರೋದು ಬಹಳ ಖುಷಿ. ಅನೀಶ್ ಅವರು ನನ್ನ ಮೊದಲಿಂದ ಬಹಳ ಸ್ನೇಹಿತರು. ಇವ್ರನ್ನ ನೀವು ಕಾಮಿಡಿ ಖಿಲಾಡಿ ಮತ್ತೆ ಬೇರೆ ಬೇರೆ ಕಾಮಿಡಿ ಶೋ ಅಲ್ಲಿ ನೋಡಿರ್ಬೋದು. ಅದು ಅಲ್ಲಿ ಮಾತ್ರ. ಇಲ್ಲಿ ಒಬ್ಬ ಪ್ರಬುದ್ಧ ನಿರ್ದೇಶಕ ಇದ್ದಾನೆ, ಅತ್ಯದ್ಭುತ ನಿರ್ದೇ ನಿರ್ದೇಶಕ ಇದ್ದಾನೆ. ಖುಷಿ ಆಯ್ತು, ಪ್ರೌಡ್ ಅನ್ಸ್ತು. ಆ, ನಾವು ಊರಲ್ಲಿ ಕಳೆದಂತಹ ದಿನಗಳನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆ, ತುಳುನಾಡಿಗೆ ಹೋಗಿ ಹೋಗಿ ಬಂದಂತಾಯ್ತು. ಅಂಡ್ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ದಸ್ಕತ್ತು ಒರಿಜಿನಲ್ ತುಳು ಸಿನಿಮಾದಲ್ಲಿ ತುಳು ಲ್ಯಾಂಗ್ವೇಜ್ ಆಗಿದ್ರು ಕೂಡ ಡಬ್ಬಿಂಗ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಒರಿಜಿನಲ್ ಕನ್ನಡ ಸಿನಿಮಾ ತರಾನೇ ಅನಿಸ್ತಾ ಇದೆ. ಹಾಗಾಗಿ ಖಂಡಿತವಾಗ್ಲೂ ಕನ್ನಡದ ಎಲ್ಲ ಪ್ರೇಕ್ಷಕರು ಒಂದು ಅಪ್ಪಟ ತುಳುನಾಡ ಶೈಲಿ ಇರುವಂತಹ, ತುಳುನಾಡ ತಿರುಳಿರುವಂತಹ ಒಂದು ಅದ್ಭುತವಾದ ಕತೆ ಇರುವಂತಹ ಸಿನಿಮಾ ನೋಡ್ಬೋದು. ಅದ್ಭುತವಾದ ಪರ್ಫಾರ್ಮೆನ್ಸ್, ನಿಜವಾಗ್ಲೂ ಹೇಳ್ತೀನಿ. ಈ ಸಿನಿಮಾದಲ್ಲಿ ಇವರು ಎಲ್ಲ ಆರ್ಟಿಸ್ಟ್ಗಳನ್ನ ಆರ್ಟಿಸ್ಟ್ಗಳ ಹತ್ರ ಪರ್ಫಾರ್ಮೆನ್ಸ್ ತೆಗೆದಿರುವ ರೀತಿ ಇದೆಯಲ್ಲ, ಯಾವುದೇ ಆ, ಆ, ತಮಿಳ್, ಮಲಯಾಳಂ, ತೆಲುಗು ಅಥವಾ ಹಿಂದಿ ಇಂಡಸ್ಟ್ರಿಗಿಂತ ಕಡಿಮೆ ಇಲ್ಲ. ಅತ್ಯದ್ಭುತ ವರ್ಲ್ಡ್ ಕ್ಲಾಸ್ ಆಕ್ಟಿಂಗ್ ಎಲ್ಲರೂ ಮಾಡಿದ್ದಾರೆ. ವಿಶ್ವ ಯುವ ಶೆಟ್ಟಿ ಆಗಿರ್ಲಿ, ದೀಕ್ಷಿತ್ ಆಗಿರ್ಲಿ, ಎಲ್ರು, ಆ, ಚಂದ್ರ ಸುಲ್ಲಾಲ್ ಸರ್ ಆಗಿರ್ಲಿ, ಎಲ್ಲರೂ ಇದ್ರಲ್ಲಿ ಆಕ್ಟ್ ಮಾಡುವಂತ ಪ್ರತಿಯೊಬ್ಬರು ಕೂಡ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅದರ ಕ್ರೆಡಿಟ್ ಹಂಡ್ರೆಡ್ ಪರ್ಸೆಂಟ್ ಅದರ ನಿರ್ದೇಶಕ ಆಗಿರುವಂತ ಅನೀಶ್ ಅವರಿಗೆ ಹೋಗ್ಬೇಕು. ಆದಷ್ಟು ಬೇಗ ಇವರು ಕನ್ನಡದಲ್ಲಿ ಅತ್ಯದ್ಭುತ ಸಿನಿಮಾಗಳು ಮಾಡ್ಲಿ. ತುಳುವಿಗೆ ಒಂದು ತುಳು ಇಂಡಸ್ಟ್ರಿಗೆ, ನಾನು ನಾನು ಕೂಡ ತುಳು ಇಂಡಸ್ಟ್ರಿಗೆ ಅಲ್ಲಿಂದ ಆಕ್ಟಿಂಗ್ ತುಳುವಲ್ಲಿ ಸ್ಟಾರ್ಟ್ ಮಾಡಿರೋದ್ರಿಂದ ಖಂಡಿತವಾಗ್ಲೂ ತುಳು ಇಂಡಸ್ಟ್ರಿಗೆ ಒಂದು ದೊಡ್ಡ ಅಂದ್ರೆ ದೊಡ್ಡ ಆಸ್ತಿ. ದಯವಿಟ್ಟು ದ ಎಲ್ಲರೂ ಕೂಡ daskath ನೋಡಿ ಸಪೋರ್ಟ್ ಮಾಡಿ. ಇಂಥ ಒಂದು ಅತ್- ಅತ್ಯದ್ಭುತ ನಿರ್ದೇಶಕ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡೋ ತರ ಆಗ್ಲಿ ಅನ್ನೋದು ನನ್ನ ಆಶೆ. All the best.
ಈಗ ತಾನೇ ಒಂದು ಅದ್ಭುತವಾದ ಸಿನಿಮಾ ನೋಡಿ ಬಂದ ಫೀಲಿಂಗ್ ಇದೆ ನನ್ನ ಹತ್ರ, ಅದುವೇ daskath. ಇದನ್ನ ನಾನು ತುಳು ವರ್ಷನ್ ನೋಡಿದ್ದೆ. ತುಳು ವರ್ಷನ್ ನೋಡಿದಾಗಲೇ ನನಗೆ ಅನಿಸಿದೇನು ಅಂತ ಹೇಳಿದ್ರೆ, ಒಂದು ಹೊಸ ಕತೆ, ಆಮೇಲೆ ಸೂಕ್ಷ್ಮತೆಗಳನ್ನ ಮತ್ತೆ ಪಾತ್ರಗಳನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಆಗಲಿ, ಫೋಟೋಗ್ರಫಿ ಆಗಲಿ, ಎಲ್ಲ ಪಾತ್ರಧಾರಿಗಳು ಬಹಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಒಟ್ಟಾರೆ ಹೇಳಬೇಕು ಅಂತ ನಿರ್ದೇಶಕರಿಗೆ ಒಂದು ದೊಡ್ಡ ಕ್ಯಾನ್ವಾಸಲ್ಲಿ ಒಂದು ಒಳ್ಳೆ ಸಿನಿಮಾದ ಒಳ್ಳೆ ಕಂಟೆಂಟನ್ನ ಹೇಗೆ ಹೇಳಬೇಕು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿದೆ. ನನಗೆ ಬಹಳ ಇಷ್ಟ ಆಗಿತ್ತು ತುಳುವಲ್ಲಿ. ಅದನ್ನ ಕನ್ನಡಕ್ಕೆ ಡಬ್ ಮಾಡಿದ್ದಾರೆ. ಡಬ್ ಮಾಡಿದಾಗ ನಮ್ಮ ದಕ್ಷಿಣ ಕನ್ನಡದ ಕೆಲವೊಂದಿಷ್ಟು ಆ ಸಾಂಸ್ಕೃತಿಕ ವಿಭಾಗ ವಿಭಾಗಗಳು ಕನ್ನಡಕ್ಕಾಗುವಾಗ ಹೇಗಾಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇತ್ತು. ಅದು ಇವತ್ತು ನೋಡಿದಾಗ ಕನ್ನಡದಲ್ಲಿ ಇದು ಅದ್ಭುತವಾಗಿದೆ. ಈ ಸಿನಿಮಾ ನಿಜವಾಗ್ಲೂ ನಾನು ಹೇಳೋದೇನೆಂದ್ರೆ, ನಮ್ಮ ಸಿನಿಮಾ ಇದು, ಕರ್ನಾಟಕದ ಒಂದು ಸಿನಿಮಾ, ದಕ್ಷಿಣ ಭಾಗದಾಗಿರ್ಬೋದು, ಕರಾವಳಿ ಭಾಗದ್ದಾಗಿರ್ಬೋದು. ಆದರೆ ಈ ಸಿನಿಮಾನ ಒಂದು ಹೊಸ ಡೈರೆಕ್ಟರ್ ಫಸ್ಟ್ ಟೈಮ್ ಅನೀಶ್ ಪೂಜಾರಿ ಏನ್ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಕಲಾವಿದರು, ಆ ವಿಲನ್ ಅಂತೂ ಮಾಡಿದವರಂತೂ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ, ಯುವ ಶೆಟ್ಟಿ. ಅಂಡ್ ಎಲ್ಲ ಪಾತ್ರಗಳು ಎಲ್ಲ ಪಾತ್ರಗಳು ಕೂಡ. ಆಮೇಲೆ ಒಂದು ಆ ಒಂದು ಊರಲ್ಲಿ ನಡೆಯುವಂತ ಒಂದು ವಿಚಾರನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದೇ ನಾನು ಹೇಳೋದು, ಇದು ತಮಿಳು ಅಥವಾ ಮಲಯಾಳಂ ಆಗ್ತಿದ್ರೆ ಇದು ಇವತ್ತಿಗೆ ಅದು ಸೂಪರ್ ಡೂಪರ್ ಹಿಟ್ ಆಗುವಂತ ಸಿನಿಮಾ. ನನ್ನ ಒಂದು ಕೋರಿಕೆ ಏನು ಅಂತೇಳಿ, ದಯವಿಟ್ಟು ನಮ್ಮಲ್ಲಿ ಕಂಟೆಂಟ್ ಇಲ್ದಿರೋ ಸಿನಿಮಾಗಳು, ಕಂಟೆಂಟ್ ಇಲ್ದಿರೋ ಸಿನಿಮಾಗಳು ಅಂತ ಯಾರು ಹೇಳ್ತಿರೋ, ದಯವಿಟ್ಟು ಇದನ್ನ ಈ ಒಂದು ರಿಲೀಸ್ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇದೆ, ನಾಳೆಯಿಂದ ಎಲ್ಲ ಚಿತ್ರಮಂದಿರದಲ್ಲಿರುತ್ತೆ. ದಯವಿಟ್ಟು ಈ ಸಿನಿಮಾನ ನೋಡಿ. ಯಾಕಂದ್ರೆ ಒಂದು ಹೊಸ ಟೀಮ್ ಈ ತರದ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ನಮ್ಮ ಒಳ್ಳೆ ಪ್ರಯತ್ನಕ್ಕೆ ನಮ್ಮ ಪ್ರೇಕ್ಷಕರು ಯಾವತ್ತೂ ಕೈ ಬಿಟ್ಟಿಲ್ಲ. So I wish you all the best. ಈ daskath ತಂಡಕ್ಕೆ ನಾನು ಒಂದು daskath ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Please watch this cinema. Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.